بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين سيدنا ونبينا وعلى آله وصحبه أجمعين.
ಮಳೆಯು ಕೆಸರು ಕೊಳೆಗಳನ್ನು ನಿವಾರಿಸುವಂತೆ ಮನುಷ್ಯನ ಪಾಪಗಳನ್ನು ramalan ನಿವಾರಿಸುತ್ತದೆ, ಹೃದಯವನ್ನು ಶುದ್ಧೀಕರಿಸುತ್ತದೆ. ramalan ಎಂಬುದು ಅಲ್ಲಾಹನ ನಾಮಗಳಲ್ಲೊಂದೆಂಬ ಅಭಿಪ್ರಾಯವೂ ಇದೆ. ಮನುಕುಲಕ್ಕೆ ದಾರಿದೀಪವಾದ ಪವಿತ್ರ ಕುರ್ಆನ್ ಅವತೀರ್ಣಗೊಂಡ ಪುಣ್ಯಮಾಸ ramalan. ಪಾಪಕ್ಷಮೆ, ದಾನ ಧರ್ಮ, ಸ್ವರ್ಗೀಯ ಕದ ತೆರೆಯುವ, ಒಳಿತಿಗೆ ಇಮ್ಮಡಿ ಪ್ರತಿಫಲ ನೀಡಲ್ಪಡುವ, ಪ್ರಾರ್ಥನೆಗೆ ಪ್ರತ್ಯೇಕ ಪರಿಗಣನೆ ಸಿಗುವ ಈ ಪುಣ್ಯಮಾಸದಲ್ಲಿ ಅಲ್ಲಾಹನು ತನ್ನ ದಾಸನಿಗೆ ಯಥೇಚ್ಛ ಅನುಗ್ರಹಗಳನ್ನು ದಯಪಾಲಿಸುತ್ತಾನೆ. ಔಲಿಯಾಗಳು ಅಂದರೆ ಅಲ್ಲಾಹನ ಇಷ್ಟದಾಸರುಗಳಿಗೆ ಈ ಮಾಸದಲ್ಲಿ ವಿಶೇಷ ಅನುಗ್ರಹಗಳನ್ನು ದಯಪಾಲಿಸುತ್ತಾನೆ. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ವ್ರತಾಚರಿಸಿ ತಮ್ಮ ಅನುಯಾಯಿಗಳಿಗೆ ಅದನ್ನು ಕಲಿಸಿಕೊಟ್ಟರು. ಜಿಪುಣತೆ, ಅಹಮಿಕೆ, ಅಸೂಯೆ ಮುಂತಾದ ದುರ್ಗುಣದಿಂದ ದೂರವಿರಬೇಕು. ಅಲ್ಲಾಹನ ತೃಪ್ತಿಗಾಗಿ ಕ್ಷಮೆ ಮತ್ತು ಕೆಡುಕಿನ ವಿರುದ್ಧ ಜಿಹಾದ್ ನಡೆಸುವವನಾಗಿರಬೇಕು. ದಿವ್ಯಲೋಕ ಯಶಸ್ವಿ ಮತ್ತು ಅಲ್ಲಾಹನನ್ನು ಸಮೀಪಿಸಲು ಉಪವಾಸ ಸುಲಭ ಮಾರ್ಗವಾಗಿದೆ. ಉಪವಾಸಿಗನ ಬಾಯಿಂದ ಬರುವ ವಾಸನೆಯು ಅಲ್ಲಾಹನ ಬಳಿ ಕಸ್ತೂರಿ ಸುಗಂಧಕ್ಕಿಂತಲೂ ಉತ್ಕೃಷ್ಟತೆಯನ್ನು ಪಡೆದಿರುತ್ತದೆ ಎಂದು ಮುಸ್ಲಿಂ ವರದಿ ಮಾಡಿರುವ ಹದೀಸಿನಲ್ಲಿದೆ. ಉಪವಾಸದಿಂದ ಆರೋಗ್ಯ ಮತ್ತು ಮಾನಸಿಕ ನೆಮ್ಮದಿ ಕೂಡ ಉಂಟಾಗುತ್ತದೆ. ಶುಗರ್, ಥೈರಾಯ್ಡ್ ಅಸ್ವಸ್ಥತೆಗಳು, ಅಧಿಕ ರಕ್ತದೊತ್ತಡ ಮತ್ತು ಹೃದ್ರೋಗವನ್ನು ತಡೆಯುತ್ತದೆ. ಕರುಳು ಮತ್ತು ಹೃದಯದ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ದೇಹದ ತೂಕ ಕಡಿಮೆ ಮಾಡಲು ಕೂಡ ಉಪವಾಸ ಸಹಾಯ ಮಾಡುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ ಉಪವಾಸ ವೈಜ್ಞಾನಿಕ ಸಂಶೋಧನೆಯಿಂದ ಬೆಳಕಿಗೆ ಬಂದ ಹಲವು ಕಾಯಿಲೆಗಳಿಗೆ ಪರಿಣಾಮಕಾರಿ ಚಿಕಿತ್ಸೆ ಕೂಡ ಹೌದು. ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿಯ ಹೃದ್ರೋಗ ತಜ್ಞ ಡಾಕ್ಟರ್ ಎಥಾನ್ ವೈಸ್ ಎರಡು ಸಾವಿರದ ಹದಿಮೂರರಲ್ಲಿ ಉಪವಾಸದ ಪ್ರಯೋಜನ ಕುರಿತು ಸಂಶೋಧನೆ ನಡೆಸಿದರು. ಈ ಸಂಶೋಧನೆಯಿಂದ ಗಮನಾರ್ಹ ಪ್ರಯೋಜನಗಳು ಅವರ ಗಮನಕ್ಕೆ ಬಂದವು. ದೇಹದ ತೂಕ ಕಡಿಮೆ ಮಾಡಲು ಬಯಸುವ ಮತ್ತು ಆರೋಗ್ಯಕರ ಜೀವನಕ್ಕೆ ವ್ರತಾಚರಿಸಲು ಜನರಿಗೆ ಅವರು ಸಲಹೆ ನೀಡುತ್ತಾರೆ. ವ್ರತಾಚರಣೆ ಕುರಿತು ಕುರ್ಆನ್ ಶ್ಲೋಕ ಹೀಗಿದೆ: ಯಾ ಅಯ್ಯುಹಲ್ಲದೀನ ಆಮನು ಕುತಿಬ ಅಲೈಕುಮುಸ್ ಸಿಯಾಮು ಕಮಾ ಕುತಿಬ ಅಲಲ್ಲದೀನ ಮಿನ್ ಕಬ್ಲಿಕುಮ್ ಲಅಲ್ಲಕುಮ್ ತತ್ತಕೂನ್. ಓ ಸತ್ಯವಿಶ್ವಾಸಿಗಳೇ, ನಿಮ್ಮ ಪೂರ್ವಜರಿಗೆ ಕಡ್ಡಾಯಗೊಳಿಸಲಾಗಿದ್ದಂತೆಯೇ ನಿಮಗೂ ವ್ರತವನ್ನು ಕಡ್ಡಾಯಗೊಳಿಸಲಾಗಿದೆ, ನೀವು ಭಕ್ತರಾಗಲೆಂದು.